Hello, welcome back to my YouTube channel. So ಸ್ವಲ್ಪ ಸೌಂಡ್ ಇದೆ, ಸೊ ಕನ್ಸ್ಟ್ರಕ್ಷನ್ ಸೈಟಲ್ಲಿರೋದ್ರಿಂದ ತುಂಬ ಸೌಂಡ್ ಇರುತ್ತೆ. ಸೊ ನಿಮಗೆ ಈ ವಿಡಿಯೋ ನನ್ನ ವಾಯ್ಸ್ ಕೇಳುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಬಟ್ ಸ್ವಲ್ಪ ಕೇಳಿಸ್ಕೊಳ್ಳಿ. ಸೊ ತುಂಬ ದಿನ ಆಯಿತು, ಒಂದು ಟೂ ವೀಕ್ಸ್ ಆಯಿತು ನಾನು ವೀಡಿಯೋಸೇ ಹಾಕಿರಲಿಲ್ಲ ಗೈಸ್. ಯಾಕಂದರೆ ಸ್ವಲ್ಪ ನನ್ನ ಹೆಲ್ತ್ ಪ್ರಾಬ್ಲಮಿಂದ ಆ್ಯಂಡ್ ಸ್ವಲ್ಪ ಪರ್ಸ್ನಲ್ ವಿಷಯಗಳಿಂದ ನಾನು ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಆ್ಯಂಡ್ ಯಾ ತುಂಬ ಅಂದರೆ ತುಂಬ ಶೇರ್ ಮಾಡ್ಕೋಬೇಕು ಅಂತಿದೆ ಈ ವಿಡಿಯೋದಲ್ಲಿ. ಲಾಸ್ಟ್ ಟೈಮ್ ನಾನು ಫಿಲ್ಮ್ ಕೂಡ ಹೋಗಿದ್ದೆ, ಬಟ್ ಅದನ್ನು ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ತುಂಬ ಸೌಂಡ್ ಬರ್ತಾ ಇದೆ, ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಆ ಫಿಲ್ಮ್ ಏನಂದರೆ ಮಹಾವೀರ ವಿಷ್ಣು ಆ ಫಿಲ್ಮಿಗೆ ಹೋಗಿರೋದು, ನರಸಿಂಹ ಆ ಫಿಲ್ಮಿಗೆ ಹೋಗಿರೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫಿಲ್ಮು. ಚಿಕ್ಕ ಮಕ್ಕಳಿಗಾಗಲಿ ಎಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಆಗುವಂಥ ಒಂದು ಫಿಲ್ಮು. ಸೊ ಎಲ್ಲರೂ ನೋಡಬೇಕಾದಂಥ ಫಿಲ್ಮು. ಸೊ ಅದಕ್ಕೋಸ್ಕರ ನಾನು ಹೋಗಿದ್ದೆ. ಆ್ಯಂಡ್ ಸ್ವಲ್ಪ ಕ್ಲಿಪ್ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ನೀವು ನನ್ನ ಇನ್ಸ್ಟಾದಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಇನ್ಸ್ಟಾದಲ್ಲೂ ಹಾಗೇನೆ ನಾನು ವೀಡಿಯೋಸೇ ಹಾಕಿಲ್ಲ. ಅದೇ ನಾನು ಹೇಳ್ತಾ ಇದ್ದೀನಿ, ನನ್ನ ಹೆಲ್ತ್ ಇಶ್ಯೂಯಿಂದ ಆ್ಯಂಡ್ ತುಂಬ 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 ಪರ್ಸ್ನಲ್ ಪ್ರಾಬ್ಲಮ್ಸಿಂದ ನನಗೆ ವೀಡಿಯೋಸೇ ಹಾಕೋಕ್ಕಾಗಿರಲಿಲ್ಲ. ಸೊ ವರಮಹಾಲಕ್ಷ್ಮಿಗೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, because ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅವತ್ತು ನನಗೆ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ನನ್ನ ಆಫ್ ಡೇಯಲ್ಲಿ ಏನಾದರೂ ರೆಸಿಪೀಸ್ ಹಾಕೋಣ ಅಂತಂದರೆ ಅದಕ್ಕೂ ನನಗೆ ಆಗಿಲ್ಲ, ಹಾಕೋಕ್ಕಾಗಿರಲಿಲ್ಲ because of my health issue. So I hope ನನ್ನ ವೀಡಿಯೋಸ್ಗೋಸ್ಕರ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ನನಗೆ ವೆಯ್ಟ್ ಮಾಡ್ತಾ ಇದ್ದಾರಾ ಅವ್ರು ವೆಯ್ಟ್ ಮಾಡ್ತಾ ಇಲ್ವಾ ಅಂತ. ಬಟ್ ಆಗೊಂದು ಕ್ಲಾರಿಟಿಗೋಸ್ಕರ ನಾನು ಈ ವೀಡಿಯೋಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಹೋಪ್ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, because time ಸಿಗ್ತಿಲ್ಲ ಗೈಸ್. ಟೈಮ್ ಸಿಕ್ಕರೆ ನಾನು ಖಂಡಿತವಾಗ್ಲೂ ವೀಡಿಯೋಸ್ ಹಾಕ್ಬೋದು. ಟೈಮೇ ನನಗಿಲ್ಲ ಅಷ್ಟು. ಯೂಟ್ಯೂಬ್ಗೆ ಕೊಡಬೇಕು ಅಂತ ಟೈಮ್ ಇಟ್ಕೊಂಡಿದ್ರು ನನಗೆ ಆ ಟೈಮ್ ಎಲ್ಲೋ ಒಂದು ಕಡೆ ಲ್ಯಾಪ್ಸ್ ಆಗ್ತಾ ಇದೆ. ಯಾ ಸೊ ಹೀಗೇ ರ್ಯಾಂಡಮ್ ಆಗಿ ನಾನು ವೀಡಿಯೋ ಮಾಡ್ತಾ ಇರೋದು ಇದು. ಅಂದರೆ ತುಂಬ ಒಂದು ಟೂ ವೀಕ್ಸ್ ಆಯಿತು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಯೂಟ್ಯೂಬಲ್ಲಿ. ತುಂಬ ಮಾತಾಡಬೇಕು ಅಂತ ಇದೆ, ಬಟ್ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ ಯೂಟ್ಯೂಬಿಗೆ ಅಷ್ಟೊಂದು, because of work, because of my ನನ್ನ ಪರ್ಸ್ನಲ್ ಲೈಫ್, ಇದು ಎರಡು ಇಷ್ಟೊಂದು ಬ್ಯಾಲೆನ್ಸ್ ಮಾಡಬೇಕಿದ್ರೆ ತುಂಬ ಕಷ್ಟ ಆಗ್ತಾ ಇದೆ ನನಗೆ. ಸೊ ಒಂದೊಂದ್ಸಲ ಅನಿಸುತ್ತೆ ಡ್ರಾಪ್ ಮಾಡಿಬಿಡೋಣ ಅಂತ ಅನಿಸ್ಬಿಡುತ್ತೆ. ಬಟ್ ಯಾಕೆ ಇಷ್ಟು ತನಕ ಬಂದಿದ್ದೀವಿ, ಇನ್ನೂ ಸ್ವಲ್ಪ ಟ್ರೈ ಮಾಡ್ಬೋದಲ್ಲ ಅಂತ ಒಂದು ಒಂದೊಂದು ಸಲ ಅನಿಸುತ್ತೆ. ಹೋಪ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಂಟೆಂಟು ಅಷ್ಟು. ಸೊ ಡೈಲಿ ವ್ಲಾಗ್ಸ್ ಹಾಕ್ಬೋದು, ಬಟ್ ಎಲ್ಲ ದಿನ ಸೇಮ್ ಇರೋದ್ರಿಂದ ನಂಗೆ ಡೈಲಿ ವ್ಲಾಗ್ಸು ಹಾಕೋಕ್ಕಾಗ್ತಾ ಇಲ್ಲ. ಮಾರ್ನಿಂಗ್ ಎದ್ದೇಳ್ತೀನಿ, ಸೇಮ್ ಆ್ಯಸ್ ಯೂಶ್ವಲ್ ರಿಫ್ರೆಶ್ಮೆಂಟ್, ಅದಾದ ನಂತರ ಆಫೀಸು. ಸೊ ಇದೇ ಒಂದು ವ್ಲಾಗ್ ಇದ್ದರೆ ಯಾರಿಗೂ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಇದ್ದೀನಿ, ಬಟ್ ಏನು ಅಂತ ತಲೆಗೇನೆ ಹೋಗ್ತಾ ಇಲ್ಲ. ಸೊ ನಿಮ್ಗೆ ಯಾವ ಥರ ಕಂಟೆಂಟ್ ನಿಮ್ ನಿಮ್ಮ ಹತ್ರ ಇದೆ, ನಿಮ್ಗೆ ಗೊತ್ತಿದ್ದ ಕಂಟೆಂಟನ್ನು ಯಾವುದಾದ್ರೂ ನನಗೆ ಕಮೆಂಟ್ ಮಾಡಿ. I try to make videos. So ನೋಡೋಣ ಯಾವ ಥರ ಆಗುತ್ತೆ ಅಂತ. Thank you.